ಸಮುದಾಯದವರಿಗೆ ಸಮಾನವಾಗಿ ಹಂಚಿಕೆ ಮಾಡ್ಬೇಕು ಅನ್ನೋದು ಗ್ಯಾರಂಟಿ. ಮತ್ತೆ ರೈತರ ಬೆಳೆಗಳ ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆಗಳನ್ನ ನಿಗದಿ ಮಾಡೋದು ಒಂದು ಗ್ಯಾರಂಟಿ. ಈ ರೀತಿ ಒಂದು ಪ್ರಗತಿಪರ ಒಂದು ದೇಶದ ಒಂದು ಸಶಕ್ತ ಮತ್ತು ಬಲಿಷ್ಠ ರಾಷ್ಟ್ರವನ್ನ ಇವತ್ತು ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ಬಹುಜನ್ ಸಮಾಜ್ ಪಾರ್ಟಿ ಒಂದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಇವೇ ಈ ಗ್ಯಾರಂಟಿಗಳು. ಆದ್ದರಿಂದ ನೋಡಿ ಮಹಾಜನರೇ, ಮತದ ಮತ ಬಾಂಧವರೇ, ನೋಡಿ ಚುನಾವಣೆ ಬಾಂಡ್ಗಳು ಅಂತ ಹೇಳಿ ಇವತ್ತು ಸಾವಿರಾರು ಕೋಟಿ ಕಾಂಗ್ರೆಸ್ ಮತ್ತು ಬಿಜೆಪಿ ದಳಗಳು ಇವತ್ತು ಹಣಗಳನ್ನ ಪಕ್ಷಗಳಿಗೆ ಹಾಕಿಸ್ಕೊಂಡು ಇವತ್ತು ಚುನಾವಣೆಗಳನ್ನ ಮಾಡಿದೆ. ಚುನಾವಣೆ ಜನರಿಗೆ ಒಂದು ಹಣ, ಎಂಡ, ಸಾರಾಯಿ ಅಂಶಗಳನ್ನ ಹೂಡಿ ಇವತ್ತು ಚುನಾವಣೆಗಳನ್ನ ಮಾಡ್ತಾ ಇದೆ. ಆದ್ದರಿಂದ ದಯವಿಟ್ಟು ತಮ್ಮ ಮಕ್ಕಳ ಭವಿಷ್ಯ, ಇವತ್ತು ತಮ್ಮ ಮಕ್ಕಳು ಇವತ್ತು ಇಂಜಿನಿಯರ್ಗಳಾಗಬೇಕು ಮತ್ತು ಡಾಕ್ಟರ್ ಆಗ್ಬೇಕು, ಲಾಯರ್ಗಳಾಗಬೇಕು, ಇತರೆ ನಮ್ಮ ಗೌರವ ನೀಡುವಂತಕ್ಕಂಥ ಒಂದು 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 ಈ ಒಂದು ಸಮಾಜದಲ್ಲಿ ಒಂದು ಹುದ್ದೆಗಳನ್ನ ನಾವು ಮಾಡ್ಬೇಕಾಗಿದೆ. ಆದ್ರೆ ಇವತ್ತು ನಮ್ಮ ಮಕ್ಕಳು ಗೌರವದ ಇಲ್ಲದ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಕುಟುಂಬಗಳು ದಯವಿಟ್ಟು ಯೋಚನೆ ಮಾಡಬೇಕು ಜನರು. ಏನು ಅಂದ್ರೆ ಇವತ್ತು ನಾವು ಹಣ, ಎಂಡ, ಸಾರಾಯಿ ಅಂಶಗಳಿಗೆ ಒಳಪಡದೆ ಇವನ್ನ ನಮ್ಮ ಮತವನ್ನ ನಮ್ಮ ಮತವನ್ನ ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅಂತ ಉಳಿಸುವಂತ ಪಕ್ಷ ಅದು ಬಹುಜನ್ ಸಮಾಜ್ ಪಾರ್ಟಿ. ಅದಕ್ಕೆ ನಾವು ಓಟ್ ಹಾಕಿದ್ದಾದ್ರೆ ನಿಮಗೆ ನೀವು ಓಟ್ ಹಾಕಿ ನಮಗೆ ನಿಮಗೆ ಅಧಿಕಾರ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ದಯವಿಟ್ಟು ನೀವು ಬದಲಾವಣೆಗಾಗಿ ನೀವು ಬದಲಾವಣೆಗಾಗಿ ನೀವು ವೋಟ್ ಮಾಡಿ. ಮತ್ತು ಈ ಓಟು ಮಾರಾಟ ವಸ್ತು ಅಲ್ಲ. ಓಟು ಯಾವುದೇ ಪ್ರಾಣಿ ಪಕ್ಷಿಗಳನ್ನ ಕೊಂಡ್ಕೊ ಕೊಂಡ್ಕೊಂತೀರಿ ನೋಡು, ಆ ತರ ಅಲ್ಲ. ಓಟು ಅದು ಯಾವಾಗೂ ಬದಲಾವಣೆ. ಈ ದೇಶದ ನಮ್ಮ ಮಕ್ಕಳ ಭವಿಷ್ಯ, ಈ ದೇಶದ ಭವಿಷ್ಯ, ಈ ಪ್ರಬುದ್ಧ ಭಾರತದ ಭವಿಷ್ಯಕ್ಕೋಸ್ಕರಾಗಿ ಓಟ್ ಹಾಕ್ಬೇಕೆ ಹೊರತಾಗಿ ನಾವು ಯಾವತ್ತೂ ನಾವು ಓಟು ಮಾರಾಟ ಮಾಡಬಾರ್ದು. ಮಾರಾಟ ಆದ್ರೆ.